ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ದುಂಡ್ಗಾರ ಮತ್ತು ಕಡ್ಲೆಖಾರನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಮೊದಲು ನಾಲ್ಕರಿಂದ ಐದು ಚಮಚದಷ್ಟು ಹಸಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ನಂತರ ಒಂದು ಒಂದೂವರೆಷ್ಟು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿಯನ್ನು ಇದಕ್ಕೇನೆ ಹಾಕ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಬೇಕಂದರೆ ನೀವು ಖಾರ ಮಾಡಿದ ಮೇಲೂ ಹಾಕ್ಕೋಬೋದು. ಇದಕ್ಕೂ ಸ್ವಲ್ಪ ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ ಅಂತ ಅಷ್ಟೇ ಫ್ರೆಂಡ್ಸ್. ನಂತರ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಅಂದರೆ ದೋಸೆ ಹಿಟ್ಟಿನ ಹದಕ್ಕೆ, ಅಂದರೆ ತುಂಬ ತೆಳ್ಳಗೂ ಅಲ್ಲ, ಅತಿ ಗಟ್ಟಿನೂ ಅಲ್ಲ ಅನ್ನೋ ರೀತಿಯಾಗಿ ನಾವು ಇದನ್ನು ಮಿಕ್ಸ್ಚರ್ನ ರೆಡಿ ಮಾಡ್ಕೋಬೇಕು. ಈ ಕಡೆ ಒಂದು ಕಡೆ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋಕೆ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ನಂತರ ಒಂದು ಕಡೆ ಬಾಣಲಿಲಿ ಎಣ್ಣೆ ಹಾಕಿ ಎಣ್ಣೆ ಕಾಯಲಿಕ್ಕೆ ಇಟ್ಕೋಬೇಕು. ಎಣ್ಣೆ ಕಾದ ನಂತರ ಶೇಂಗಾ ಬೀಜವನ್ನು ಒಂಬಣ್ಣ ಬರೋ ರೀತಿಯಾಗಿ ನಾವು ಕರ್ಕೋಬೇಕು ಫ್ರೆಂಡ್ಸ್. ಮೊದಲನೇದಾಗಿ ಶೇಂಗಾವನ್ನು ಹಾಕಿ ನೀಟಾಗಿ ಕೈ ಆಡಿಸ್ತಾ ಇರಬೇಕು ಫ್ರೆಂಡ್ಸ್. ಸ್ವಲ್ಪ ಒಂಬಣ್ಣ ಬಂದಿದೆಯಾ ಇಲ್ಲೋ ಅನ್ನೋ ಥರ ನೋಡ್ತಾ ಇರಬೇಕು. ಒಂಬಣ್ಣ ಬಂದ ನಂತರ ಒಂದು ಮಿಕ್ಸ್ ಮಿಕ್ಸಿಂಗ್ ಬೌಲ್ಗೆ ಶೇಂಗಾವನ್ನು ತಗೋಬೇಕು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ. ನಂತರ ಕಡಲೆ ಹುರ್ಗಡ್ಲೆನ ತೆಗೆದುಕೊಂಡು ಅದನ್ನು ಸಹಿತ ನೀಟಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಫ್ರೈ ಮಾಡ್ಕೊಂಡ ನಂತರ ನಾವು ಇವಾಗ ಶೇಂಗಾ ಹಾಕೊಂಡಿರೋ ಮಿಕ್ಸಿ ಮಿಕ್ಸಿಂಗ್ ಬೌಲಿನ ಸಹಿತ ಕಡಲೆನೂ ಹಾಕ್ಕೊಂಡು ಸ ನಂತರ ಅವಲಕ್ಕಿ ತೆಗೆದುಕೊಂಡಿದ್ದೀವಿ ಫ್ರೆಂಡ್ಸ್. ಅವಲಕ್ಕಿ ನೀಟಾಗಿ ಹಳ್ಳೋ ರೀತಿ ಹುರ್ಕೊಂಡು, ಅಂದರೆ ಫ್ರೈ ಮಾಡಿಕೊಂಡು ಸೇಮ್ ಮಿಕ್ಸಿಂಗ್ ಬೌಲ್ಗೆ ನಾವು ಇದನ್ನು ಸಹಿತ ಒಂದೇ ಮಿಕ್ಸಿಂಗ್ ಬೌಲ್ಗೆ ಎಲ್ಲವನ್ನು ಕರೆದು ಕರೆದು ಹಾಕ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ನಂತರ ನಿಮ್ಮ ನಾವಿಲ್ಲಿ ಅವಲಕ್ಕಿ ಜಾಸ್ತಿ ತೆಗೆದುಕೊಂಡಿದ್ದೀವಿ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಆ್ಯಡ್ ಮಾಡ್ಕೋಬೋದು. ನೀಟಾಗಿ ಹಳ್ಳಬೇಕು ಫ್ರೆಂಡ್ಸ್, ಅದು ಕುರು ಕುರು ಅನ್ನೋ ಥರ. ನಂತರ ನಾವು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಹಿತ ಜಾಸ್ತಿ ಹಾಕ್ತಾ ಇದ್ದೀವಿ ಫ್ರೆಂಡ್ಸ್. ಅದನ್ನು ಸಹಿತ ಕ್ರಿಸ್ಪಿ ಕುರು ಕುರು ಅನ್ನೋ ಥರ, ಕ್ರಿಸ್ಪಿ ಬರೋ ಥರ, ಹಸಿ ಅಂಶ ಹೋಗೋ ಥರ ನೀಟಾಗಿ ಕರ್ಕೋಬೇಕು ಫ್ರೆಂಡ್ಸ್.
ಇವಾಗ ಬೆಳ್ಳುಳ್ಳಿನ ಚಚ್ಚಿಟ್ಕೊಂಡಿದ್ವಿ ಫ್ರೆಂಡ್ಸ್, ಅದನ್ನು ಸಹಿತ ಸ್ವಲ್ಪ ಗೋಲ್ಡನ್ ಒಂಬಣ್ಣ ಬರೋ ರೀತಿಲಿ ಕರ್ಕೊಂಡು ಸೇಮ್ ಮಿಕ್ಸಿಂಗ್ ಬೌಲ್ಗೆನೆ ಹಾಕೋಬೇಕು ಫ್ರೆಂಡ್ಸ್. ಈ ಮಿಕ್ಸಿಂಗ್ ಬೌಲ್ಗೆ ಅವಲಕ್ಕಿ ಬಿಸಿ ಇದ್ದಾಗಲೇ ಸ್ವಲ್ಪ ಸ್ವಲ್ಪ ಅಚ್ಕಾರದ ಪುಡಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂದರೆ ಇದು ಅವಲಕ್ಕಿ ತುಂಬ ಸಪ್ಪೆ ಅಲ್ವಾ, ಸಪ್ಪೆ ಸಪ್ಪೆ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ಮೊದಲು ಇದು ಅವಲಕ್ಕಿ ಬಿಸಿ ಆರೋ ಮುಂಚೆನೆ ಈ ಮಿಕ್ಸಿಂಗ್ ಬೌಲ್ಗೆನೆ ಹಾಕೋಬೇಕು. ನಂತರ ಇವಾಗ ನಾವು ಈ ಥರ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀವಿ. ಮನೆಯಲ್ಲೇ ಸಿಗುವಂಥ ಇರುವಂತಹ ಕೋಸಂಬರಿ ಸೋಸೋ ಪಾತ್ರೆ ಅಂತೂ ಎಲ್ಲರ ಮನೆಯಲ್ಲೂ ಇರುತ್ತೆ ಫ್ರೆಂಡ್ಸ್. ಕೋಸಂಬರಿಗೆ ಈರುಳ್ಳಿ ಸೋಸ್ಕೋತೀವಲ್ಲ ಅದು, ಅದರಲ್ಲೇ ನಾವು ಇವಾಗ ರೆಡಿ ಮಾಡ್ಕೊಳ್ತಾ ಇರೋದು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿತ್ತು. ದುಂಡು ದುಂಡುಂಡು ದುಂಡುಂಡುಗೆ ಖಾರ ಮಾತ್ರ ಸೇಮ್ ಬೇಕ್ರಿ ಸ್ಟೈಲ್ ಆ್ಯಂಡ್ ಭಟ್ರು ಮಾಡೋ ಥರನೇ ಇತ್ತು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ನೀವು ವಿಡಿಯೋದಲ್ಲಿ, ನೋಡಿ ಒಂದಕ್ಕೊಂದು ಅಂಟಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಎಣ್ಣೆನೂ ಜಾಸ್ತಿ ಹಿಡಿದಿರಲಿಲ್ಲ ಫ್ರೆಂಡ್ಸ್, ಬಾಯಲ್ಲೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ನಿಮ್ಮ ಮನೇಲಿ ಮಕ್ಕಳಿಗೆ ಮಾಡ್ಕೊಳ್ಳಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಗೋಲ್ಡನ್ ಬಣ್ಣ ಬರೋ ರೀತಿಯಲ್ಲಿ ನಾವು ಕರ್ಕೊಂಡು ಸೇಮ್ ಮಿಕ್ಸಿಂಗ್ ಬೌಲ್ಗೆ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಂತರ ಮತ್ತೆ ಸೇಮ್ ಮಿಕ್ಸ್ ಕೋಸಂಬರಿ ಸೋಸೋದ್ರಲ್ಲೇ ತೂತಿರುತ್ತಲ್ವಾ, ಅದರಲ್ಲೇ ಮಾಡ್ಕೊಂಡಿದ್ವಿ. ದುಂಡು ದುಂಡುಗೆ ಆಮೇಲೆ ಜಾಸ್ತಿ ಜಾಸ್ತಿನೂ ಬೀಳುತ್ತೆ, ಸ್ವಲ್ಪ ಕ್ವಿಕ್ಕಾಗಿ ಆಗುತ್ತೆ ಅನ್ನೋ ಕಾರಣದಿಂದ ನಾವು ಈ ರೀತಿ ಮಾಡ್ಕೊಂಡಿದ್ವಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಮನೇಲಿಲ್ಲ ಇವಾಗ ಖಾರ ಮಾಡಲಿಕ್ಕೆ ಅಂತಂತ ಅಂದ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ಮನೆಯಲ್ಲಿರುವಂತಹ ಕೋಸಂಬರಿ ಸೋಸೋದ್ರಲ್ಲೇ ನಾವು ಇಷ್ಟು ಚೆನ್ನಾಗಿ ಖಾರ ಮಾಡ್ಕೋಬೋದು. ಇದನ್ನು ಸಹಿತ ಗೋಲ್ಡನ್ ಬಣ್ಣ ಬರೋ ರೀತಿ ಫ್ರೈ ಮಾಡಿಕೊಂಡು ತಕ್ಕೋಬೇಕು ಫ್ರೆಂಡ್ಸ್. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಾರ ಯಾವ ರೀತಿ ಕಾಣ್ತಾ ಇತ್ತು ಅಂತ ಹೇಳ್ಬಿಟ್ಟು. ಟೇಸ್ಟ್ ಇನ್ನೇನು ಗೊತ್ತಾಗಲ್ಲ. ಇವಾಗ ನೀಟಾಗಿ ಇದನ್ನೆಲ್ಲ ತಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ನೀವು ಇವಾಗ ಈ ವಿಡಿಯೋದಲ್ಲಿ, ಅದೇ ರೀತಿಯಾಗಿ ನಾವು ನೀಟಾಗಿ ಚಮಚದಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಈ ರೀತಿ ಕಾಣ್ತಾ ಇದೆ. ಇವಾಗ ನಾವು ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಸ್ವಲ್ಪ ಮುರ್ಕೋಬೋದು ಫ್ರೆಂಡ್ಸ್, ಪೀಸ್ ಮಾಡ್ಕೋಬೋದು. ನಂತರ ಈಗ ಉದ್ದಿನ ಖಾರ ಮಾಡಲಿಕ್ಕೆ ಎರಡರಿಂದ ಮೂರು ಚಮಚದಷ್ಟು ಸೇಮ್ ಹಸಿ ಕಡಲೆ ಹಿಟ್ಟನ್ನ ತೆಗೆದುಕೊಂಡಿದ್ದೀವಿ. ಒಂದು ಒಂದೂವರೆ ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀವಿ. ಅಕ್ಕಿ ಹಿಟ್ಟನ್ನ ಇಲ್ಲಿ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋ ಹಾಗಿಲ್ಲ ಫ್ರೆಂಡ್ಸ್. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿಯನ್ನು ನಾವಿಲ್ಲಿ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ನಾವಿಲ್ಲೆಲ್ಲೂ ಸೋಡಾನ ಯೂಸ್ ಮಾಡಿಲ್ಲ ಫ್ರೆಂಡ್ಸ್, ದಯವಿಟ್ಟು ಸೋಡಾವನ್ನು ಆ್ಯಡ್ ಮಾಡಬೇಡಿ. ಸೋಡಾ ಹಾಕ್ದೇ ತುಂಬ ಕ್ರಿಸ್ಪಿಯಾಗೂ ಬರುತ್ತೆ. ಇದನ್ನು ತುಂಬ ತೆಳ್ಳು ಕಲಿಸ್ಕೊಳ್ಳೋ ಹಾಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಗಟ್ಟಿನೇ ಇರಬೇಕು, ಒತ್ತಬೇಕಲ್ವಾ, ಹಾಗಾಗಿ.
ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾನೆ ನೀಟಾಗಿ ನಾದ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀರನ್ನು ಒಂದು ಹದ ಬರೋ ರೀತಿ ನಾವು ಕಲಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಹದ ಸಾಕು ಫ್ರೆಂಡ್ಸ್. ಇದನ್ನು ಇವಾಗ ಒಂದು ಚಕ್ಲಿ ಒಳ್ಳೆಗೆ ನಾವು ಚಕ್ಲಿ ಒಳ್ಳನ್ನ ತೆಗೆದುಕೋಬೇಕು ಫ್ರೆಂಡ್ಸ್. ಫಸ್ಟು ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೋಬೇಕು ಫ್ರೆಂಡ್ಸ್. ಹಚ್ಕೊಂಡ ನಂತರ, ಇಲ್ಲಾಂದರೆ ಎಲ್ಲ ಮೆತ್ಕೊಳ್ಳುತ್ತೆ ಅಂತ ಅಷ್ಟೇ. ಹಚ್ಕೊಳ್ದೇ ಇದ್ರು ಓಕೆ, ಬಟ್ ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಇವಾಗ ಈ ಕಲಸಿಟ್ಕೊಂಡಿರೋ ಹಿಟ್ಟನ್ನು ಇದರಲ್ಲಿ ಫಿಲ್ ಮಾಡ್ತಾ ಇದ್ದೀವಿ. ಫಿಲ್ ಮಾಡಿದ ನಂತರ ಕ್ಯಾಪ್ ಮುಚ್ಕೊಂಡು ಕಾದಿರೋ ಎಣ್ಣೆಯಲ್ಲಿ ಈ ರೀತಿ ಹಾಕ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇದೂ ಸಹಿತ ನೀವು ಮನೇಲಿ ಟ್ರೈ ಮಾಡಿ. ಬರೀ ಸಪ್ರೇಟ್ ಇದೊಂದನ್ನೇ ಖಾರನೂ ಮಾಡ್ಕೋಬೋದು ನಾವು, ಬಟ್ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ವಿ ನೋಡಿ. ಇದು ಹಾ ತುಂಬ ಬೇಗನೆ ಆಗುತ್ತೆ ಫ್ರೆಂಡ್ಸ್, ದುಮ್ಖಾರ ಥರ ಲೇಟ್ ಅಲ್ಲ. ಇದು ಆಗಿತ್ತು ಅಂದರೆ ಎಣ್ಣೆಯಲ್ಲಿ ಬಬಲ್ಸೇ ನಿಂತು ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಎಣ್ಣೆಲಿ ಬಬಲೇ ಇಲ್ಲ ಫ್ರೆಂಡ್ಸ್. ಈ ಥರ ನೋಡಿ, ಇವಾಗ ಇಲ್ಲೂ ಅಷ್ಟೇ, ಅಂದರೆ ಎರಡು ಸೈಡ್ ತುಂಬ ತೆಳ್ಳಗಿರೋದಲ್ಲ, ಎರಡು ಸೈಡ್ ನಾವು ಹಾಕ್ತಿದ್ದಾಗೇ ಬೇಗ ಆಗುತ್ತೆ. ಬಟ್ ಅಂದರೆ ಇದು ಆಗಿದೆ ಅಂತ ಹೇಗೆ ಗೊತ್ತಾಗಬೇಕು ಅಂದರೆ ಬಬಲ್ಸ್ ಸ್ಟಾಪ್ ಆಗುತ್ತೆ ಎಣ್ಣೆಯಲ್ಲಿ. ನೋಡಿ, ನಾವೇನು ಹಾಕೇ ಇಲ್ಲ ಏನೋ ಅಂದಾಗ ಆ ಥರ ಇದೆ ನೋಡಿ. ಗೋಲ್ಡನ್ ಬಣ್ಣ ಬರೋ ಕರ್ಕೊಂಡು ಸೇಮ್ ಮಿಕ್ಸ್ಚರ್ ಬೌಲ್ಗೆನೆ ನಾವು ಹಾಕ್ಕೋಬೇಕು ಫ್ರೆಂಡ್ಸ್. ನಂತರ ಮತ್ತೆ ತುಂಬ ಜಳ ಬಡಿತಿತ್ತು ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಮೇಲಿಂದ ಹಾಕ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ ಈ ರೀತಿ. ಇವಾಗ ಇದನ್ನು ಸಹಿತ ಬಬಲ್ ನಿಲ್ತು, ಇವಾಗ ಇನ್ನೂ ಅದಾಗಿಲ್ಲ. ಬಬಲ್ ನಿಲ್ತು ಅಂದರೆ ಇದು ಆಲ್ರೆಡಿ ಬೆಂದಿದೆ ಅಂತ ಅರ್ಥ. ಸ್ವಲ್ಪ ಮುಚ್ಚಿ ಅಂದರೆ ತಿರ್ಗಾ ತಿರ್ವಾಕೋಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ತಿರ್ವಾಕ್ತಾ ಇದ್ದೀನಿ. ಹಾಂ, ಈ ಥರ ತಿರ್ವಾಕೊಂಡು ಇದನ್ನು ಒಂದೆರಡು ನಿಮಿಷ ಬಿಟ್ಕೊಂಡು ಒಂದೆರಡು ಸೆಕೆಂಡ್ ತೆಗೆದ್ಬಿಟ್ರೆ ಆಯಿತು. ಇವಾಗ ಇದನ್ನು ಆಗಿದೆ ಫ್ರೆಂಡ್ಸ್, ಎರಡು ಸೈಡು ಬೆಂದಿದೆ. ಇದನ್ನು ಸೇಮ್ ಚೆಕ್ ಫ್ರೆಂಡ್ಸ್ ತಕ್ಕೊಂಡು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ನೀಟಾಗಿ ಪೀಸಸ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಕೈಯಿಂದ ನೀಟಾಗಿ ಪೀಸ್ ಮಾಡಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಎಲ್ಲ ಕೂಡ್ಬೇಕಂದ್ರೆ ಸ್ವಲ್ಪ ಮಿಕ್ಸ್ ಮಿಕ್ಸ್ ಸ್ವಲ್ಪ ಜಾಸ್ತಿನೇ ಪುಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಸಪ್ ಸಪ್ರೇಟಾಗೂ ಮಾಡ್ಕೋಬೋದು, ಇದು ಮಿಕ್ಸೂ ಮಾಡ್ಬೋದು. ಮಿಕ್ಸ್ ಖಾರ ಅಂತ ಬರುತ್ತಲ್ವ ಬೇಕರಿಗಳಲ್ಲಿ, ಆ ರೀತಿ ನಾವು ಮಿಕ್ಸ್ ಖಾರನ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ಈಗ ಮಕ್ಕಳಿಗೆ ಒಬ್ರಿಗೆ ಅದು ಇಷ್ಟ, ಒಬ್ರಿಗೆ ಇದು ಇಷ್ಟ, ಹಾಗಾಗಿ.